ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಗಾಂಧಾರಿಯ ಪ್ರಲಾಪವು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಕೃಷ್ಣನನ್ನು ಕುರಿತು ಹೇಳುತ್ತಿರುವಳು, ಮಾಧವ, ವಿದ್ಯಾವಂತರ ಸ್ತುತಿಗೆ ಪಾತ್ರನಾದ ಈ ನನ್ನ ಮಗನು ಅಂದರೆ ವಿಕರ್ಣನು ಭೀಮನಿಂದ ಶತಖಂಡವಾಗಿ ಭೇದಿಸಲ್ಪಟ್ಟು ಭೂಮಿಯಲ್ಲಿ ಮಲಗಿರುವನು ನೋಡು. ಮಧುಸೂದನ, ಶರತ್ಕಾಲದಲ್ಲಿ ಕರಿ ಮೇಘದಿಂದ ಪರಿವೃತನಾದ ಚಂದ್ರನಂತೆ ವಿಕರ್ಣನು ಆನೆಗಳ ಮಧ್ಯದಲ್ಲಿ ಹತನಾಗಿ ಮಲಗಿರುವನು. ಬಿಲ್ಲನ್ನು ಹಿಡಿದುದರಿಂದ ಪಟ್ಟುಗಟ್ಟಿ ಕೈಚೀಲಗಳನ್ನು ಧರಿಸಿದ ಇವನ ಕೈಗಳನ್ನು ಮಾಂಸಾಪೇಕ್ಷಿಗಳಾದ ಹದ್ದುಗಳು ಪ್ರಯಾಸದಿಂದ ಕಿತ್ತು ತಿನ್ನುತ್ತಿರುವವು ನೋಡು. ಮಾಧವ, ಯೌವನವತಿಯು ಮೋಹನಾಂಗಿಯೂ ಆದ ಇವನ ಪತ್ನಿಯು ಈತನ ದೇಹದ ಮಾಂಸವನ್ನು ತಿನ್ನುವುದಕ್ಕಾಗಿ ಇಳಿಯುತ್ತಿರುವ ಹದ್ದುಗಳನ್ನು ಕಾಗೆಗಳನ್ನು ಓಡಿಸುತ್ತಿರುವುದನ್ನು ನೋಡಿದೆಯಾ? ಆ ಕಾರ್ಯವು ಅವಳಿಂದ ಸಾಗದಂತಿದೆ. ಓ ಪುರುಷೋತ್ತಮ, ಯೌವನವಂತನಾಗಿ ದೇವ ಸಮಾನನೆನಿಸಿ ಯಾವಾಗಲೂ ಸುಖದಲ್ಲಿಯೇ ಬೆಳೆದು ಸುಖವಾಗಿದ್ದ ಈ ವಿಕರ್ಣನು ಈಗ ಮಣ್ಣಿನಲ್ಲಿ ಮಲಗಿರುವನು ನೋಡು. ಕರ್ಣಿ, ನಾಳೀಕ, ನಾರಾಚ ಮೊದಲಾದ ವಿವಿಧ ಬಾಣಗಳಿಂದ ಇವನ ಮೈಯೆಲ್ಲ ಹರಿದಿದ್ದರೂ ರಾಜಲಕ್ಷ್ಮಿಯು ಇನ್ನೂ ಇವನನ್ನು ಬಿಡಲಿಲ್ಲ. ಇವನ ಕಳೆಯನ್ನು ನೋಡು. ಶತ್ರು ಸಮೂಹಗಳನ್ನು ನಿಗ್ರಹಿಸುವ ಈ ದುರ್ಮುಖನು ಯುದ್ಧದಲ್ಲಿ ಶೂರನು ಪ್ರತಿಜ್ಞಾ ಪರಿಪಾಲಕನೂ ಆದ ಭೀಮನಿಂದ ಕೊಲ್ಲಲ್ಪಟ್ಟು ಅಂಗಾತ್ತನಾಗಿ ಮಲಗಿರುವನು. ಕೃಷ್ಣ, ದುಷ್ಟ ಮೃಗಗಳು ಈತನ ದೇಹದಲ್ಲಿ ಅರ್ಧ ಭಾಗಕ್ಕಿಂತ ಹೆಚ್ಚು ಭಾಗವನ್ನು ತಿಂದು ಬಿಟ್ಟಿರುವವು. ಆತನ ಮುಖವು ಸಪ್ತಮಿಯ ಚಂದ್ರನಂತೆ ಪ್ರಕಾಶಿಸುವುದು ನೋಡು. ಆ ನನ್ನ ಮಗನು ಹತನಾಗಿ ನೆಲದಲ್ಲಿ ಹೊರಳುತ್ತಿರುವನಲ್ಲ. ಯಾವನನ್ನು ಎದುರಿಸಿ ಯಾವ ಶತ್ರುಗಳು ನಿಲ್ಲಲಾರರೋ ದೇವಲೋಕವನ್ನೇ ಜಯಿಸಿದ ಆ ದುರ್ಮುಖನು ಶತ್ರುಗಳಿಂದ ಹೇಗೆ ಕೊಲ್ಲಲ್ಪಟ್ಟನು? ಮಧುಸೂದನ, ಶಸ್ತ್ರವಿದ್ಯಾ ನಿಪುಣನಾದ ಈ ನನ್ನ ಪುತ್ರನು ಅಂದರೆ ಚಿತ್ರಸೇನನು ಮೃತನಾಗಿ ಬಿದ್ದಿರುವುದನ್ನು ನೋಡು. ವಿಚಿತ್ರ ಮಾಲೆಗಳನ್ನು ಆಭರಣಗಳನ್ನು ಧರಿಸಿದ ಆ ಚಿತ್ರಸೇನನನ್ನು ನೋಡಿ ಗೋಳಿಡುತ್ತಾ ಶೋಕಗ್ರಸ್ತರಾದ ಯುವತಿಯರು ಮಾಂಸಾಹಾರಿಗಳಾದ ಪ್ರಾಣಿಗಳೊಡನೆ ನಿಂತಿರುವರು. ಸ್ತ್ರೀಯರ ರೋದನ ಧ್ವನಿ, ದುಷ್ಟ ಮೃಗಗಳ ಗರ್ಜನೆ ಇವುಗಳನ್ನು ಕೇಳಿ ನನಗೆ ಬುದ್ಧಿ ಭ್ರಮವಾಗುವುದು. ಯೌವನವಂತನು ಯಾವಾಗಲೂ ಸ್ತ್ರೀಯರಿಂದ ಪರಿವೃತನೂ ಆಗಿದ್ದ ಈ ವಿವಿಂಶತಿಯು ಹತನಾಗಿ ನೆಲದಲ್ಲಿ ಹೊರಳಾಡುತ್ತಿರುವನು. ಬಾಣಗಳಿಂದ ಹರಿದ ಕವಚಗಳುಳ್ಳ ಈ ವೀರನ ಮೈಯನ್ನು ಹದ್ದುಗಳು ಮುತ್ತಿಕೊಂಡಿರುವವು. ಕೃಷ್ಣ, ಈ ದೃಶ್ಯವನ್ನು ನೋಡಿದೆಯಾ? ಮಹಾವೀರನಾದ ಈ ವಿವಿಂಶತಿಯು ಧೈರ್ಯದಿಂದ ಪಾಂಡವರ ಸೈನ್ಯದಲ್ಲಿ ಪ್ರವೇಶಿಸಿ ಕೊನೆಗೆ ಸತ್ಪುರುಷರಿಗೆ ಯೋಗ್ಯವಾದ ವೀರಶಯ್ಯೆಯಲ್ಲಿ ಮಲಗಿಬಿಟ್ಟನು.
ಎಸಳಾದ ಮೂಗು, ಸುಂದರವಾದ ಹುಬ್ಬುಗಳು, ಚಂದ್ರ ಸಮಾನವಾದ ಕಾಂತಿ, ಕಿರುನಗೆಯಿಂದ ಕೂಡಿದ ಆತನ ಮುಖವು ಎಷ್ಟು ಲಕ್ಷಣವಾಗಿರುವುದು. ನೂರಾರು ಮಂದಿ ದೇವಕನ್ನಿಕೆಯರು ಗಂಧರ್ವರಾಜನನ್ನು ಉಪಾಸಿಸುವಂತೆ ಅನೇಕ ಉತ್ತಮ ಸ್ತ್ರೀಯರಿಂದ ಸದಾ ಪರಿವೃತನಾಗಿ ಶತ್ರುನಾಶಕನು ಯುದ್ಧವೀರನು ಎನಿಸಿದ ದುಸ್ಸಹನನ್ನು ಕೊಂದ ಎದುರಿಸಬಲ್ಲ ಶೂರನು ಯಾವನಿದ್ದನು? ಈ ದುಸ್ಸಹನ ಶರೀರವು ಈಗ ಬಾಣಗಳಿಂದ ನಾಟಲ್ಪಟ್ಟು ಪುಷ್ಪಭರಿತವಾದ ಕರ್ಣಿಕಾರ ವೃಕ್ಷಗಳಿಂದ ತುಂಬಿದ ಬೆಟ್ಟದಂತೆ ಕಾಣುವುದು. ಈ ದುಸ್ಸಹನು ಮೃತನಾಗಿದ್ದರೂ ಸುವರ್ಣಾಭರಣಗಳಿಂದಲೂ ಪ್ರಕಾಶಮಾನವಾದ ಕವಚಗಳಿಂದಲೂ ಕೂಡಿದ ಅವನ ದೇಹವು ಅಗ್ನಿಯಿಂದ ಕೂಡಿದ ಶ್ವೇತಗಿರಿಯಂತೆ ಪ್ರಕಾಶಿಸುತ್ತಿರುವುದು. ಇದು 19ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.